ಹಾಯ್ ಹಲೋ ಎಲ್ರಿಗೂ, welcome back to my YouTube channel. ನಾನಿವತ್ತು ಹೊಸದುರ್ಗದಲ್ಲಿ ಒಂದು ನಾಮಕರಣ ಫಂಕ್ಷನ್ ಇದೆ, ಅದಕ್ಕೆ ಹೋಗ್ತಾ ಇದ್ದೀವಿ. ನಾನು, ನನ್ನ ಫ್ರೆಂಡು ಮತ್ತು ನನ್ನ ಪಾಪು ಮೂರು ಜನ ಹೋಗ್ತಾ ಇದ್ದೀವಿ. ನೋಡಿ ಅವ್ರು ಯಾವ ಥರ ರೆಡಿಯಾಗಿದ್ದಾರೆ ತೋರಿಸ್ತೀನಿ ಬನ್ನಿ. ನೋಡಿ ಈ ಥರ ರೆಡಿಯಾಗಿದೆ ನಮ್ಮ ಪಾಪು, ಈ ಥರ ರೆಡಿಯಾಗಿದ್ದಾನೆ. ಹೇಗೆ ಕಾಣ್ತಿದ್ದಾಳೆ ನಮ್ಮ ಹುಡುಗಿ. ನಾನು ಈ ಥರ ಸ್ಯಾರಿ ಹಾಕಿದ್ದೀನಿ ನೋಡಿ, ಈ ಥರ ರೆಡಿಯಾಗಿದ್ದೀನಿ. ನನ್ನ ಫೇವ್ರೆಟ್ ಸ್ಯಾರಿ ಇದು. ಹೇಗೆ ಕಾಣಿಸ್ತಾ ಇದ್ದೀನಿ ಕಮೆಂಟ್ ಮಾಡಿ. ನೋಡಿ ಹತ್ತುವರೆಗೆ ಬಸ್ ಇದ್ದಿದ್ದು, ಬಸ್ ಇನ್ನೂ ಬಂದಿಲ್ಲ. ಮೇ ಬಿ ಹೋಗಿದ್ಯೋ ಏನೋ ಗೊತ್ತಿಲ್ಲ, ವೆಯ್ಟ್ ಮಾಡ್ತಾ ಇದ್ದೀವಿ. ಟೈಮ್ ಆಗಿದೆ, ನೋಡೋಣ ಎಷ್ಟೊತ್ತಿಗೆ ಬಸ್ ಸಿಗುತ್ತೆ. ಇಲ್ಲ ಆಟೋ ಸಿಕ್ಕರೆ ಆಟೋಕ್ಕೆ ಹೋಗ್ತೀವಿ. ಬಸ್ಸು ಹೊರಟೋಗಿದೆ, ನಾವು ಲೇಟಾಗಿ ಬಂದ್ವಿ, ಹಂಗಾಗಿ ಬಸ್ ಹೊರಟೋಗಿದೆ. ಇವಾಗ ಆಟೋ ಯಾವ್ದಾನು ಸಿಕ್ಕರೆ ಆಟೋದಲ್ಲಿ ಹೋಗ್ಬೇಕು. ನೋಡೋಣ ಯಾವ್ದಾನ ಆಟೋ ಬಂದ್ರೆ ಆಟೋದಲ್ಲಿ ಹೋಗ್ತೀವಿ. ನೋಡಿ ಇವನು ಯಾವ ತರ ತರಲೆ ಮಾಡ್ತಾ ಇದ್ದಾನೆ. ಅವನ್ ಎಲ್ಲಿರ್ತಾನೋ ಅದೇ ಅವನ ಸಾಮ್ರಾಜ್ಯ ತರ ಆಡ್ತಾನೆ. ನೀರ್ ಬೇಕು ಅಂತ ಕೇಳಿದ್ದ, ಅದಕ್ಕೆ ನಮ್ಮ ಹುಡುಗಿ ನೀರ್ ತಂದು ಕುಡಿಸ್ತಾ ಇದ್ದಾಳೆ. ನೋಡಿ ಹೊಸದುರ್ಗದಲ್ಲಿ ಮತ್ತೆ ಬೇರೆ ಆಟೋ ಚೇಂಜ್ ಮಾಡ್ಕೊಂಡು ಸಮುದಾಯ ಭವನ ಹತ್ರ ಹೋಗ್ತಾ ಇದೀವಿ ಈಗ. ದುಡ್ಮಲ್ಗೆ ಅಲ್ವಾ? ಹೆಂಗೆ ಇದ್ ಮೊಳ ಅಣ್ಣ? ಹೆಂಗೆ ಇದ್ ಮೊಳ? ಐವತ್ತು ರೂಪಾಯಿ ಮೊಳನಾ ಅಣ್ಣ? ಐವತ್ತು ರೂಪಾಯಿ ಮೊಳನಾ? ಐವತ್ತು ರೂಪಾಯಿ ಮೊಳ, ಎರಡ್ ಮೊಳ ಕೊಡಿ.
ನನಗಿಲ್ಲಿ ದುಂಡ್ಮಲ್ಗೆ ಬೇಕಾಗಿತ್ತು, ಬಟ್ ದುಂಡ್ಮಲ್ಗೆ ಸಿಗಲಿಲ್ಲ. ಇದು ಫಿಫ್ಟಿ ರುಪೀಸ್ ಮೊಳ ಹೇಳ್ತಾ ಇದ್ರು. ನಾನು ಫಾರ್ಟಿ ರುಪೀಸ್ಗೆ ಕೇಳಿದೆ, ಬಟ್ ಅವ್ರು ಕೊಡಲಿಲ್ಲ. ಹಾಗಾಗಿ ಅದನ್ನೇ ಎರಡು ಮೊಳ ತೊಗೊಂಡು ನಾನು ಹೊರಟೆ.
ನೋಡಿ ಇಲ್ಲಿಗೆ ಈಗ ಎಂಟ್ರಿ ಆಗಿದ್ದೀವಿ, ಈಗ ಒಳಗಡೆ ಹೋಗ್ಬೇಕು.
ನೋಡಿ, ಫಂಕ್ಷನ್ ಅಲ್ಲಿಗೆ ಎಂಟ್ರಿ ಆಗಿದ್ದೀವಿ. ಸಿಕ್ಕಾಪಟ್ಟೆ ಜನ ಇದ್ದಾರೆ ನೋಡಿ. ಅವರೇ ನಮ್ಮ ಸಿಸ್ಟರ್. ಅಂದ್ರೆ ಅವರು ನಾನು ಡಿಗ್ರಿ ಓದ್ತಾ ಇರ್ಬೇಕಾದ್ರೆ ನನ್ನ ಸೀನಿಯರ್ ಇವರು. ನಾವಿಬ್ರು ತುಂಬಾ ಕ್ಲೋಸ್, ಸೀನಿಯರ್ ಜೂನಿಯರ್ ತರ ಇರ್ಲೇ ಇಲ್ಲ, ಫ್ರೆಂಡ್ಸ್ ತರ ಇದ್ವಿ ನಾವು. ಡಿಗ್ರಿ ಮುಗಿದ್ಮೇಲೆ ಇದೇ ಫಸ್ಟ್ ಟೈಮ್ ಅವ್ರನ್ನ ಮೀಟ್ ಮಾಡ್ತಾ ಇರೋದು. ಅಲ್ಲಿ ಬಂದವ್ರನ್ನೆಲ್ಲ ಮಾತಾಡ್ತಿದಾರಲ್ಲ, ಅವರೇ ನಮ್ಮ ಸೀನಿಯರ್ ಅವರ ತಂದೆ ತಾಯಿ. ನೋಡಿ ಹೆಂಗ್ ಕಾಣಿಸ್ತಾ ಇದ್ದೀನಿ. ತುಮಕೂರಿಂದ ಇಲ್ಲಿವರೆಗೂ ಹೊಸದುರ್ಗವರೆಗೂ ಬಂದಿದ್ದೀನಿ. ಅಂದ್ರೆ ತುಂಬಾ ಕ್ಲೋಸ್ ಇದೀವಿ ನಾನು ಅವರು, ಅದಕ್ಕಾಗಿ ಒಂದು ಪ್ರೀತಿ ವಿಶ್ವಾಸ ಇನ್ನೂ ಹಾಗೆ ಇದೆ. ಅವರು ನಾವು ಆ, ಸ್ವಲ್ಪ ಗ್ಯಾಪ್ ಆದ್ರೂ ಸಮೇತ ಪ್ರೀತಿ ವಿಶ್ವಾಸ ಮಾತ್ರ ಹಂಗೆ ಇದೆ. ಅಲ್ಲಿ ಮೇಲೆ ಹೋದಾಗ ಅವ್ರ ಜೊತೆ ಮಾತಾಡಿದ ವಿಡಿಯೋನ ಹಾಕ್ತೀನಿ ನೋಡಿ.
ಏನಿದು ಈಗ ತಳ್ತಾ ಇದ್ದಾರಲ್ಲ ಅಂತ ಯಾರು ಕನ್ಫ್ಯೂಸ್ ಆಗ್ಬಿಡಿ. ಅಣ್ಣ ನೀನು ನಮ್ಮ ಜೊತೆ ಇರು, ಇಲ್ಲೇ ಇರು, ಆಮೇಲೆ ಹೋಗುವಂತೆ ಅಂತ ಈ ಥರ ಹೇಳ್ತಾ ಇರೋದು. ನಾನಿಲ್ಲ ಅಣ್ಣ, ಟೈಮ್ ಆಗುತ್ತೆ ಅಂತ ಹೇಳ್ತಾ ಇದ್ದೆ. ನನಗೆ ಇವ್ರ ಪೇರ್ ಬಂದು ತುಂಬ ಇಷ್ಟ. ಅಣ್ಣ ಬಂದು ಪೊಲೀಸು, ಅಕ್ಕ ಹೌಸ್ ವೈಫು. ನನಗೆ ಇವ್ರ ಪೇರ್ ಸಿಕ್ಕಾಪಟ್ಟೆ ಇಷ್ಟ. ಇಬ್ಬರು ತುಂಬ ಕ್ಲೋಸಾಗಿ ಮಾತಾಡ್ತಾರೆ, ಚೆನ್ನಾಗಿ ಮಾತಾಡ್ತಾರೆ ನನ್ನ ಹತ್ರ. ಇಲ್ಲಿ ನಾವು ಅರ್ಶಿನ ಕುಂಕುಮ ತಗೊಂಡು ಒಂದು ಫೋಟೋ, ಅಂದರೆ ಅಲ್ಲಿ ಅಣ್ಣ ಒಬ್ರು ಇದ್ರು, ಅವ್ರ ಕೈಲಿ ಫೋನ್ ಕೊಟ್ಟು ಫೋಟೋಸ್ ತೆಗೆಸ್ಕೊಂಡು ನಾವು ನೆಕ್ಸ್ಟ್ ಊಟದ ಕಡೆ ಹೊರಟ್ವಿ.
ನೋಡಿ, ಊಟಕ್ಕೆಲ್ಲ ಕ್ಯೂ ನಿಂತಿದ್ದೀವಿ. ನಮ್ಮ ಪಿಳ್ಳೆ ಎಲ್ಲಿದೆ?
ಬರೀ ಊಟ ಮಾಡಕ್ಕೆ ಅಂತಾರೆ, ಊಟ ಮಾಡ್ತಾರೆ ನೋಡಿ. ಊಟಕ್ಕೆ ಊಟ ಕಾಯ್ತಾ ಇದೀವಿ. ಊಟ ಬಡಿಸ್ತಾರೆ. ಎಷ್ಟು ಹೊಟ್ಟೆ ಹಸಿವು ಆಗ್ಬಿಟ್ಟೈತೆ, ಎಷ್ಟೊತ್ತಿಗೆ ಬಡಿಸ್ತಾರೋ ಅಂತ ಕಾಯ್ತಾ ಇದೀವಿ. ನೋಡಿ, ಆ ಕಡೆ ಲೈನ್ ಎಲ್ಲ ಬಡಿಸ್ತಾ ಇದ್ದಾರೆ. ನೋಡಿ, ನಮ್ಮ ಸಾಹೇಬ್ರಿಗೆ ಹೊಟ್ಟೆ ಹಸಿವು ಆಗ್ಬಿಟ್ಟೈತೆ, ಅದಕ್ಕೆ ಅವರು ಡಲ್ ಆಗಿದ್ದಾರೆ. ಬನ್ನಿ ಊಟ ಮಾಡೋಣ. ಇನ್ನೂ ಬಡಿಸಿಲ್ಲ, ಬಡಿಸ್ತಾ ಇದ್ದಾರೆ. ಆ ಕಡೆ ಎಲ್ಲದೂ ತಗೋ ಹಂಗೆ ನನ್ನ ಜೊತೆಗೆ. ಹ್ಮ್ ಹ್ಮ್ ತಡಿ ಹಾಕ್ತಾರೆ.
ಊಟದ ಮೆನು ಮಾತ್ರ ಸಖತ್ತಾಗಿತ್ತು. ಹಾಗೆ ಊಟ ಕೂಡ ಸಿಕ್ಕಾಪಟ್ಟೆ ಟೇಸ್ಟಿಯಾಗಿತ್ತು. ನಾನಂತೂ ನೆನೆಸ್ಕೊಂಡು ನೆನೆಸ್ಕೊಂಡು ತಿಂದಿದ್ದೀನಿ. ಒಬ್ಬಟ್ಟು ಸಖತ್ತಾಗಿತ್ತು.
ಹ್ಮ್ ಹ್ಮ್ ಏನನ್ನಿಸ್ತು ನಾನು ಬಂದಿದ್ದು?
ನೀನು ಬಂದಿದ್ದು ನಂಗೆ ತುಂಬ ಖುಷಿ ಆಯಿತು. ಒಂದು ಹೊಸ ಹೆಜ್ಜೆ ಇಟ್ಟಿದೀಯಾ, ಒಳ್ಳೇದಾಗಲಿ ನಿನಗೆ. Congratulations.
Thank you, thank you so much.
ದೊಡ್ಡ ಮಟ್ಟದಲ್ಲಿ ನೀನು ಒಂದು ನಿನ್ನ ಬ್ಲಾಗ್ನ ದೊಡ್ಡ ಮಟ್ಟದಲ್ಲಿ ಹಿಟ್ ಮಾಡು ಅಂತ ಹಾರೈಸ್ತೀವಮ್ಮ.
Thank you, thank you so much. ನಾನು ಬಂದು ಡಿಗ್ರೀಲಿ ನನ್ನ ಸೀನಿಯರ್ ಇವರು. ಆವಾಗಿನ ಬಾಂಡಿಂಗ್ ಅಂದರೆ ಸ್ವಲ್ಪ ಗ್ಯಾಪ್ ಆಯಿತು, ಬಟ್ ಆದ್ರೂ ಅದೇ ಬಾಂಡಿಂಗ್, ಅದೇ ಪ್ರೀತಿ, ಅದೇ ವಿಶ್ವಾಸ ಇಲ್ಲಿವರೆಗೂ ಹಂಗೆ ಇದೆ. ಸ್ವಂತ ಅಕ್ಕ ತಂಗಿರಿರೋ ಥರನೇ ಇದ್ವಿ, ಇವಾಗಲೂ ಹಂಗೆ ಇದ್ದೀವಿ. ಪಾಪು ಮಲಗಿದ್ದಾಳೆ ನೋಡಿ, ಹಾಗೆ ಇರ್ತೀವಿ.
ಮುಂದೆನೂ ಹಾಗೆ ಇರ್ತೀವಿ. ಹಾಂ.
ಕಾಲೇಜ್ ಡೇಸ್ ಎಲ್ಲ ಫನ್ ನೆನೆಸ್ಕೊಂಡ್ರೆ ಇವಾಗಲೂ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಹೇಳು ಮಗ್ನೆ, ಮಾತಾಡು. ಏನು ಫಂಕ್ಷನ್ ಹೆಂಗಿತ್ತು?
ಹಲೋ.
ಫಂಕ್ಷನ್ ಹೆಂಗಿತ್ತು?
ಹಂಗೆ.
ಚೆನ್ನಾಗಿತ್ತಾ?
ಹ್ಮ್.
ಕೆಳಗೆ ಹಿಡ್ಕೋ, ಅದು ಹಂಗೆ ಮಾತಾಡು, ಹೇಳು, ಕೇಳಿಸುತ್ತೆ.
ಹಲೋ.
ಹಂಗೆ ಮಾತಾಡು ಮಗ್ನೆ, ಕೇಳಿಸುತ್ತೆ, ಹಂಗೆ ಮಾತಾಡು. ಊಟ ಚೆನ್ನಾಗಿತ್ತಾ?
ಓಟ ಕನ್ನಡ.
ಚೆನ್ನಾಗಿತ್ತಾ? ದೊಡ್ಡಮ್ಮ ಏನ್ ಹೇಳ್ತು?
ಹ್ಮ್.
ಏನ್ ಹೇಳ್ತು ದೊಡ್ಡಮ್ಮ?
ಹುಚ್ಚ.
ಮುದ್ದ ಮುದ್ದ ಕೊಡ್ತಾ ನಿಂಗೆ? ಕೋತಿ ನೋಡಿ, ಫಂಕ್ಷನ್ ಎಲ್ಲ ಮುಗೀತು, ಈಗ ಮನೆ ಕಡೆ ಹೊರಡ್ತಾ ಇದ್ದೀವಿ. ಚೆನ್ನಾಗಾಯ್ತು ಫಂಕ್ಷನ್ ಎಲ್ಲ. ಬ್ರದರು ಮತ್ತು ಅಕ್ಕ ಎಲ್ಲ ತುಂಬ ಚೆನ್ನಾಗಿ ಮಾತಾಡ್ಸಿದ್ರು, ಊಟನೂ ಸಖತ್ತಾಗಿತ್ತು. ಎಲ್ಲ ಫಂಕ್ಷನ್ ಎಲ್ಲ ಮುಗೀತು, ಇವಾಗ ನಾನು ಹೊರಡ್ತಾ ಇದ್ದೀನಿ. ಲೇಟ್ ಆಗುತ್ತೆ ನಮಗೆ. ಬಸ್ಸು ಎಷ್ಟು ಗಂಟೆಗಿರೋದು?
ಎರಡು ಮುಕ್ಕಾಲ್ಗ ಎರಡು ಮುಕ್ಕಾಲ್ಗಂತೆ ಮೇ ಬಿ ಟೈಮ್ ಆಗಿರಬೇಕು. ನೋಡೋಣ, ಬಸ್ ಸಿಕ್ಕರೆ ಬಸ್ಗೆ ಹೋಗೋದು, ಇಲ್ಲಾಂದರೆ ಆಟೋಕ್ಕೆ ಹೋಗ್ತೀವಿ. ನೋಡೋಣ. ಅಲ್ಲಿ ಇನ್ನೂ ಫಂಕ್ಷನ್ ಇದೆ, ಡಿ ಜೆ ಏನೋ ಇದೆ ಅಂತ ಹೇಳ್ತಿದ್ರು. ನೋಡೋಣ, ಅಲ್ಲೋದಾಗ ಡಿ ಜೆದು ಏನಾದರೂ ಇದ್ದರೆ ಅದನ್ನು ಕ್ಲಿಪ್ ಹಾಕಿ. ಕಡೆ ಒಂದು ಹೋಗೋಣ, ಈ ಕಡೆಯಿಂದ ಹೋಗೋಣ ಅಂತ ರೂಟ್ ಮಿಸ್ ಮಾಡ್ತಿದ್ದಾಳೆ ನನಗೆ.
ಅದನ್ನು ಹೇಳ್ಬೇಕಾ?
ಹ್ಞೂ, ಅದೆಲ್ಲ ಫನ್ನಿ ಮೂಮೆಂಟ್ಸ್ ಅಮ್ಮ, ಇರಬೇಕು. ಎರಡು ಮುಕ್ಕಾಲ್ಗೆ ಬಸ್ ಇದೆ, ಬಸ್ಸಿಗೆ ಹೋಗ್ತೀವಿ, ನೋಡೋಣ. ನೋಡಿ, ನಮ್ಮ ಮೇಡಮ್ ಅವರು ಏನೋ ಹೇಳ್ತಾರಂತೆ, ಕೇಳಿ ಏನು ಅಂತ ನೋಡೋಣ, ಕೇಳೋಣ ಬನ್ನಿ ಏನಂತ.
ನಮ್ಮ ಫ್ರೆಂಡ್ಶಿಪ್ ಸ್ಟಾರ್ಟ್ ಆಗಿ ಹದಿಮೂರು ವರ್ಷ ಆಯಿತು. ಚೆನ್ನಾಗಿದ್ವಿ ಇಬ್ರು. ಇನ್ನು ಹೀಗೆ ಮುಂದೆ ಚೆನ್ನಾಗಿರ್ತೀವಿ. ಯೂಟ್ಯೂಬ್ ಓಪನ್ ಮಾಡಿದ್ದಾಳೆ, ಚೆನ್ನಾಗಿ ಬರ್ತೈತೆ. ಎಲ್ಲರೂ ನೋಡ್ರಿ, ಲೈಕ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಶೇರ್.
ಶೇರ್ ಮಾಡಿ, ಹಾಂ, ನನ್ನ ಬಗ್ಗೆ ಏನಾದ್ರು ಒಂದೆರಡು ಮಾತು ಬಿಡು.
ಒಳ್ಳೆಯವಳು, ಚೆನ್ನಾಗಿ ನೋಡ್ಕೊತಾಳೆ, ಚೆನ್ನಾಗಿ ಕೇರ್ ಮಾಡ್ತಾಳೆ. ಹೀಗೆ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹಿಂಗೆ ಕೇರ್ ಮಾಡಲಿ.
ಎಲ್ರೂ ನೋಡ್ಕೊಂಡ್ಲ?
ಎಲ್ಲರೂ ನೋಡ್ಕ.
ಆಮೇಲೆ
ಭಾಳ ಒಳ್ಳೆಯವಳು. ಇಂಥ ಫ್ರೆಂಡ್ಸ್ ಯಾಕೆ ನಾನು ಪುಣ್ಯ ಮಾಡಿದ್ದೆ.
ಆಕ್ಚುಲಿ ಹೇಳ್ಬೇಕಂದ್ರೆ ಅವಳು ಪುಣ್ಯ ಮಾಡಿದ್ದಲ್ಲ, ನಾನು ಪುಣ್ಯ ಮಾಡಿದ್ದು. ಯಾಕಂದ್ರೆ ನಾವೆಲ್ಲ ನಮ್ಮ ಮುಗ್ಧತೆನ ಕಳ್ಕೊಂಡ್ಬಿಟ್ಟಿದೀವಿ. ಬಟ್ ಆದ್ರೆ ಇವಳು ಅವಳ ಮುಗ್ಧತೆನ ಇನ್ನೂ ಹಂಗೆ ಇಟ್ಕೊಂಡಿದ್ದಾಳೆ. ಅವಳು ಅವಾಗ ನಾನು ಪಿ ಯು ಸಿ ಫ್ರೆಂಡ್ ಇವಳು. ನಾನು ಪಿ ಯು ಸಿಲಿ ಹೆಂಗೆ ಇವಳನ್ನ ನೋಡಿದ್ನೋ ಅದೇ ರೀತಿ ಇದ್ದಾಳೆ, ಒಂದು ಸ್ವಲ್ಪನೂ ಚೇಂಜ್ ಆಗಿಲ್ಲ. ಅವಳ ಕ್ಯಾರೆಕ್ಟ್ರಲ್ಲಾಗ್ಲಿ, ಅವಳು ಮಾತಾಡೋ ಸ್ಟೈಲಲ್ಲಾಗ್ಲಿ, ಅಥವಾ ನನ್ನ ಕೇರ್ ಮಾಡೋದು, ಪ್ರೀತಿ ತೋರಿಸೋದು, ಪ್ರೀತಿ ವಿಶ್ವಾಸದಲ್ಲಿ ಎಲ್ಲದರಲ್ಲೂ ಏನೂ ಚೇಂಜ್ ಆಗಿಲ್ಲ, ಅದೇ ಥರ ಇದ್ದಾಳೆ. ಹದಿಮೂರು ವರ್ಷ ಹೆಂಗೋಯ್ತು ಅಂತ ಗೊತ್ತಿಲ್ಲ. ನಿಜವಾಗ್ಲೂ ತುಂಬಾ ಆಶ್ಚರ್ಯ ಆಗುತ್ತೆ. ಅಂದ್ರೆ ಫ್ರೆಂಡ್ಶಿಪ್ ಸ್ಟಾರ್ಟ್ ಆಗಿ ಹದಿಮೂರು ವರ್ಷದವರೆಗೂ ಉಳಿಯುತ್ತೆ ಅಂತಂದ್ರೆ ಅದು ಸುಲಭದ ಮಾತಲ್ಲ.
ನಮ್ದು ಬೇಜಾರು.
ಹದಿಮೂರು ವರ್ಷ ಅಂತಂದ್ರೆ ಸುಲಭ ಮಾತಲ್ಲ. ಇವಳು ವಿಚಾರದಲ್ಲಿ ಸ್ವಲ್ಪ ಎಮೋಷ್ನಲ್, ಮೊನ್ನೆ ಟ್ರಿಪ್ಗೆ ಹೋದಾಗ ಇವಳು ಬಂದಿಲ್ಲ ಅಂತ ಸ್ವಲ್ಪ ಎಮೋಷ್ನಲ್ ಆದೆ ನಾನು. ಯಾಕಂದ್ರೆ ಎಲ್ರೂ ಇದ್ರು, ಬಟ್ ಇವಳು ಇರ್ಲಿಲ್ಲ ನನ್ನ ಜೊತೆ ಅನ್ನೋದೊಂದು ಸ್ವಲ್ಪ ಬೇಜಾರಾಯ್ತು.
ಇವಾಗ ಅದಕ್ಕೆ ಬಂದಿದ್ವಿ ಇಬ್ರು.
ಹ್ಮ್ ನೋಡಿ, ನಾವಿಬ್ರು ಇದ್ರೆ ಫನ್ನು ಫನ್ನು. ಹ್ಮ್ ಹ್ಮ್
ಚೆನ್ನಾಗಿರುತ್ತೆ, ಜೊತೆಗಿರ್ತೀವಿ, ಯಾವಾಗಲೂ ಖುಷಿಯಾಗಿರ್ತೀವಿ.
ಅಂದ್ರೆ ಇವಾಗಿನ ಫ್ರೆಂಡ್ಶಿಪ್ ಹೇಗೆ ಅಂದ್ರೆ, ಒಂದು ದುಡ್ಡಿಂದ ಇನ್ನೊಂದು ಅಗತ್ಯಕ್ಕಿಂತ ಅಗತ್ಯ ಬಯಸಿ ಹೋಗ್ತಾರೆ. ಬಟ್ ನಮ್ಮಿಬ್ರದ್ದು ಹಂಗಲ್ಲ. ಇಬ್ರು ಅಗತ್ಯ ಇಲ್ಲ, ದುಡ್ಡಿಂದಿಲ್ಲ, ನಮ್ಮಿಬ್ರ ಮಧ್ಯೆ ಜಗಳ ಆಗಿಲ್ಲ ಅಂತ ಏನಲ್ಲ, ಮುನಿಸ್ಕೊಂಡಿದೀವಿ, ಜಗಳ ಆಡ್ಕೊಂಡಿಲ್ಲ, ಮುನಿಸ್ಕೊಂಡಿದ್ವಿ. ಬಟ್ ಆದ್ರೆ ಅದೇ ರೀತಿ ಫ್ರೆಂಡ್ಶಿಪ್ನ ಮತ್ತೆ ಕಂಟಿನ್ಯೂ ಮಾಡಿದೀವಿ. ಆ ಅದೊಂದು ತುಂಬಾ ಹೆಮ್ಮೆ ವಿಷಯ ಆಗುತ್ತೆ. ಹದಿಮೂರು ವರ್ಷ ನಮ್ಮ ಫ್ರೆಂಡ್ಶಿಪ್ನ ನಾವು ಹಿಂಗೆ ಕಾಪಾಡ್ಕೊಂಡಿದೀವಿ ಅಂತ. ಇನ್ ಮುಂದೆನೂ ಹಂಗೆ ಇರುತ್ತೆ ನಮ್ಮ ಫ್ರೆಂಡ್ಶಿಪ್ಪು. ನಮ್ಮ ಫ್ರೆಂಡ್ಶಿಪ್ ಬಗ್ಗೆ ಎಷ್ಟು ಹೇಳ್ತಿದ್ರು ಸಾಲಲ್ಲ.
ಬಗೆಹರಿಯಲ್ಲ.
ನೋಡಿ, ಅಂಬೇಡ್ಕರ್ ಜಯಂತಿ ಮತ್ತೆ ಬಸವ ಜಯಂತಿ ಪ್ರಯುಕ್ತ ಡಿಜೆ ಕರ್ಸಿದ್ದಾರೆ ಹಿರೇಮಗಳೂರಲ್ಲಿ. ನೋಡಿ, ಎಲ್ಲ ಡ್ಯಾನ್ಸ್ ಮಾಡ್ತಾ ಇದ್ದಾರೆ.
ನಾನಿಲ್ಲಿ ನನ್ನ ಫ್ರೆಂಡ್ಗೆ ಡ್ಯಾನ್ಸ್ ಮಾಡೋಣ ಬಾ ಅಂತೇಳಿ ಸುಮ್ಮನೆ ಚೊಕ್ ಕೊಡ್ತಾ ಇದ್ದೆ, ಅವಳು ಬರಲ್ಲ ಅಂತ ಹೇಳ್ತಾ ಇದ್ಲು. ಕೊನೆಗೂ ಡ್ಯಾನ್ಸ್ ಮಾಡಲಿಲ್ಲ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಸಪೋರ್ಟ್ ತುಂಬ ಮುಖ್ಯ, ಸಪೋರ್ಟ್ ಮಾಡಿ. Thank you so much. Thank you for watching.